ಲೋಕಸಭೆ ಚುನಾವಣೆ ಹೊಸ್ತಿಲಲ್ಲೇ ಈಗ ರಾಜ್ಯದಲ್ಲಿ ಭಾರಿ ಸಂಚಲನಕಾರಿ ಸುದ್ದಿಯೊಂದು ಬರ್ತಾ ಇದೆ. ಅದರಲ್ಲೂ ಈಗಾಗಲೇ ಭಾರಿ ವಿವಾದ ಎಬ್ಬಿಸಿರುವಂತಹ ಜಾತಿ ಗಣತಿ ಸ್ವೀಕಾರ ಸರ್ಕಾರ ಮಾಡುತ್ತಾ ಅನ್ನುವಂಥ ದೊಡ್ಡ ಪ್ರಶ್ನೆ. ಯಾಕಂದ್ರೆ ಚುನಾವಣೆ ಬರ್ತಾ ಇದೆ, ಚುನಾವಣೆ ಸಮೀಪಿಸ್ತಾ ಇದ್ದಂತೆ ಸಹಜವಾಗಿಯೇ ಜಾತಿ ಗಣತಿ ವಿಚಾರ ಈಗ ಮುನ್ನೆಲೆಗೆ ಬರ್ತಾ ಇದೆ. ಇದೇ ವಿಚಾರಕ್ಕಾಗಿ ಅನೇಕ ಸಮುದಾಯಗಳು ಪರ ವಿರೋಧ ಚರ್ಚೆ ಮಾಡ್ತಾ ಇದ್ದಾರೆ. ಇನ್ನು ಇದೇ ತಿಂಗಳು ಜಾತಿ ಗಣತಿ ಸ್ವೀಕಾರಕ್ಕೆ ರಾಜ್ಯ ಸರ್ಕಾರ ನಿರ್ಧಾರ ಮಾಡಿದೆ ಅಂತ ಹೇಳಲಾಗ್ತಾ ಇದೆ. ತೀವ್ರ ಕುತೂಹಲ ಮೂಡಿಸಿರುವಂತಹ ರಾಜ್ಯ ಸರ್ಕಾರದ ನಡೆ. ಇದರಲ್ಲಿ ಅತ್ಯಂತ ಪ್ರಮುಖವಾಗಿ ವರದಿ ಸ್ವೀಕರಿಸುವಂತೆ ಪ್ರಬಲ ಸ್ವೀಕರಿಸದಂತೆ ಪ್ರಬಲ ಸಮುದಾಯಗಳು ಈಗಾಗಲೇ ವಿರೋಧ ವ್ಯಕ್ತಪಡಿಸಿವೆ. ಲಿಂಗಾಯತ, ಒಕ್ಕಲಿಗ ಸಮುದಾಯಗಳಿಂದ ಭಾರೀ ವಿರೋಧ ವ್ಯಕ್ತವಾಗಿದೆ. ಅತ್ತ ಹಿಂದುಳಿದ ವರ್ಗಗಳು ಇದರ ಪರವಾಗಿವೆ. ಈ ಕಾರಣಕ್ಕೋಸ್ಕರ ಯಾವ ರೀತಿ ಸರ್ಕಾರ ನಿರ್ಧಾರ ಮಾಡುತ್ತೆ ಅನ್ನೋದು ಸಹಜವಾಗಿ ಒಂದು ಕುತೂಹಲ ಮೂಡಿದೆ. ಇನ್ನು ಲೋಕಸಭೆ ಚುನಾವಣೆ ಹೊತ್ತಿನಲ್ಲೇ ರಾಜ್ಯದಲ್ಲಿ ಈ ಒಂದು ವಿಚಾರ ಭಾರೀ ಸಂಚಲನ ಸೃಷ್ಟಿ ಮಾಡುವಂಥ ಸಾಧ್ಯತೆ ಇದೆ. ಅತ್ತ ಆಯೋಗ ಕೂಡ, ಶಾಶ್ವತ ಹಿಂದುಳಿದ ವರ್ಗಗಳ ಆಯೋಗ ಕೂಡ ಜನವರಿ ಇಪ್ಪತ್ತರ ಬಳಿಕ ಈ ಒಂದು ವರದಿಯನ್ನು ಸರ್ಕಾರಕ್ಕೆ ನೀಡುತ್ತೆ ಅನ್ನುವಂಥ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಪ್ರಾಬಬ್ಲಿ ಜನವರಿ ಇಪ್ಪತ್ತು ಅಥವಾ ಇಪ್ಪತ್ತೆರಡರಂದು ಈ ಒಂದು ವರದಿ ಸರ್ಕಾರದ ಕೈ ಸೇರುತ್ತೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಅಂತಿಮ ಹಂತದ ತಯಾರಿಯನ್ನು ಈಗಾಗಲೇ ಮಾಡ್ಕೊಳ್ಳಾಗ್ತಾ ಇದೆ. ಅಂತಿಮ ಹಂತದ ತಯಾರಿ
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
ಸಿದ್ಧವಾಗ್ತಾ ಇದ್ದು, ವರದಿಗೆ ಸಂಬಂಧಪಟ್ಟಂತ ಎಲ್ಲ ಮಾಹಿತಿಗಳನ್ನ ಈಗಾಗಲೇ ಹಿಂದುಳಿದ ವರ್ಗಗಳ ಶಾಶ್ವತ ಆಯೋಗದ ಅಧಿಕಾರಿಗಳು ಕಲೆ ಹಾಕ್ತಾ ಇದ್ದಾರೆ. ಅಂತಿಮ ರಿಪೋರ್ಟನ್ನು ಈಗಾಗಲೇ ಸಿದ್ಧಪಡಿಸಲಾಗ್ತಾ ಇದೆ. ಇದ್ರ ಜೊತೆ ಜೊತೆಗೆ ಇನ್ನಷ್ಟು ಅಪ್ಡೇಟ್ಸ್ ಬರ್ತಾ ಇದೆ. ಜನವರಿ ಇಪ್ಪತ್ತರ ಬಳಿಕ ಸರ್ಕಾರಕ್ಕೆ ಆಯೋಗದಿಂದ ವರದಿ ಸಲ್ಲಿಕೆ ಸಾಧ್ಯತೆ. ಕಾಂತರಾಜು ವರದಿ ಬದಲು ಬೇರೆ ಹೆಸರಲ್ಲಿ ವರದಿ ಸಲ್ಲಿಕೆ, ಅಂದರೆ ಕಾಂತರಾಜು ವರದಿ ಅಂತ ಇರಲ್ಲ, ಅದರ ಬದಲಾಗಿ ಜಯಪ್ರಕಾಶ್ ಹೆಗಡೆ ಅಂತಲೂ ಇರ್ಬೋದು. ಜನವರಿ ಇಪ್ಪತ್ತಕ್ಕೆ ಅವರ ಅವಧಿ ಮುಕ್ತಾಯ ಆಗುತ್ತೆ. ಜಯಪ್ರಕಾಶ್ ಹೆಗಡೆ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರು ಕೂಡ ಹೌದು. ಈ ಹಿನ್ನೆಲೆಯಲ್ಲಿ ಅತ್ಯಂತ ಮಹತ್ವ ಪಡ್ಕೊಂಡಿದೆ. ಅವಧಿ ವಿಸ್ತರಣೆ ಮಾಡಿ ಎರಡು ತಿಂಗಳ ಕಾಲಾವಕಾಶ ಕೊಡಿತ್ತು ಸರ್ಕಾರ. ಅವಧಿ ಮುಗಿಯೋ ವೇಳೆಗೆ ಜಾತಿಗಣತಿ ವರದಿ ನೀಡೋದ್ರ ಬಗ್ಗೆ ಈಗಾಗಲೇ ಹೆಗಡೆ ಅವರು ಪ್ರಸ್ತಾಪ ಮಾಡಿದ್ರು, ಹೇಳಿಕೆಯನ್ನ ಕೊಟ್ಟಿದ್ರು. ವರದಿ ಸಲ್ಲಿಕೆಗೆ ಆಗ್ರಹಿಸಿ ಜನವರಿಯಲ್ಲಿ ಬೃಹತ್ ಸಮಾವೇಶ ಕೂಡ ಮಾಡೋದಕ್ಕೆ ಈಗಾಗಲೇ ತೀರ್ಮಾನ ಮಾಡಲಾಗಿದೆ. ಇನ್ಫ್ಯಾಕ್ಟ್ ಶೋಷಿತ ಸಮುದಾಯ, ಶೋಷಿತ ಜಾತಿ ಒಕ್ಕೂಟದ ನಾಯಕರೇನಿದ್ದಾರೆ ಅವರಿಗಾಗಲೇ ಜಾತಿಗಣತಿ ಸ್ವೀಕಾರ ಮಾಡಬೇಕು ಅಂತ ಒತ್ತಾಯ ಹಾಕಿದ್ದಾರೆ. ಈಗಾಗಲೇ ಶ್ರೀಗಳು ಕೂಡ ಹಿಂದುಳಿದ ವರ್ಗಗಳ ಶೋಷಿತ ಸಮುದಾಯಗಳ ಸ್ವಾಮೀಜಿಗಳಿದ್ದಾರೆ, ಅವರು ನೇರವಾಗಿ ಮುಖ್ಯಮಂತ್ರಿಗಳನ್ನೇ ಭೇಟಿ ಮಾಡಿ ಜಾತಿ ಗಣತಿಯನ್ನು ಸ್ವೀಕಾರ ಮಾಡಬೇಕು ಅಂತ ಒತ್ತಡ ಹಾಕ್ತಾ ಇದ್ದಾರೆ. ಅತ್ತ ಲಿಂಗಾಯತ ಮತ್ತು ಒಕ್ಕಲಿಗ ಸ್ವಾಮೀಜಿಗಳಿದ್ದಾರೆ, ಅದಕ್ಕೆ ತೀವ್ರವಾದಂಥ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ಈ ವರದಿಯನ್ನು ಅನುಷ್ಠಾನ ಮಾಡಬಾರ್ದು, ಸ್ವೀಕರಿಸಿ ಅದನ್ನು ತಿರಸ್ಕರಿಸಬೇಕು ಅಂತ ಒಕ್ಕಲಿಗ ಮತ್ತು ಲಿಂಗಾಯತ ಸಮುದಾಯದ ಶ್ರೀಗಳು ಹೇಳ್ತಾ ಇದ್ದಾರೆ. ಅತ್ತ ಹಿಂದುಳಿದ ಶ್ರೀಗಳು, ಹಿಂದುಳಿದ ವರ್ಗಗಳ ಶ್ರೀಗಳು ಇದನ್ನು ಸ್ವೀಕಾರ ಮಾಡಿ ಕೂಡಲೇ ಅನುಷ್ಠಾನ ಮಾಡಿ ಅಂತ ಒತ್ತಾಯ ಹಾಕ್ತಿದ್ದಾರೆ. ಈ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನು ಪಡೆಯೋಣ. ನಮ್ಮ ಪ್ರತಿನಿಧಿ ಸುನಿಲ್ ಈಗ ನಮ್ಮ ಜೊತೆಗೆ ಜಾಯ್ನ್ ಆಗ್ತಾರೆ. ಸುನಿಲ್, ಒಂದ್ ಕಡೆಗೆ ಜಾತಿ ಗಣತಿ ಈಗ ಲೋಕಸಭೆ ಚುನಾವಣೆ ಹೊತ್ತಿನಲ್ಲೇ ಹೊಸ ಒಂದು ಜ್ವಾಲೆಯನ್ನ, ಹೊಸ ಒಂದು ಬೆಂಕಿಯನ್ನು ಹಚ್ಚುವಂತ ಕೆಲಸ ಆಗತ್ತಾ ಅನ್ನುವಂಥದ್ದು ರಾಜಕೀಯದಲ್ಲಿ. ಯಾಕೆಂದ್ರೆ ಅತ್ತ ಜಾತಿವಾರು ನೋಡಿದ್ರೆ ಜಾತಿವಾರು ಸಮುದಾಯಗಳು ಅಥವಾ ಜಾತಿ ಮುಖಂಡರುಗಳು ಅಥವಾ ಸಮುದಾಯದ ಶ್ರೀಗಳು ಈಗಾಗಲೇ ಪರ ವಿರೋಧ ಚರ್ಚೆ ಮಾಡ್ತಾ ಇದ್ದಾರೆ. ಇದ್ರ ಜೊತೆ ಜೊತೆಗೆ ಈಗ ಜಾತಿ ಗಣತಿ ಸಂಬಂಧಪಟ್ಟಂತೆ ಈಗಾಗಲೇ ಆಯೋಗ ಕೂಡ ಇಪ್ಪತ್ತನೇ ತಾರೀಕು ಜನವರಿ ಇಪ್ಪತ್ತು ಅಥವಾ ಇಪ್ಪತ್ತೆರಡರ ಬಳಿಕ ಈ ಒಂದು ವರದಿಯನ್ನ ಕೊಡುವಂತ ನಿರೀಕ್ಷೆ ಇದೆ. ಈ ಸಂದರ್ಭದಲ್ಲಿ ಯಾವ ರೀತಿ ಈ ಒಂದು ವರದಿಯನ್ನ ಸರ್ಕಾರ ನೋಡ್ತಾ ಇದೆ, ಜೊತೆಗೆ ರಾಜಕೀಯದಲ್ಲಿ ಇದು ಯಾವ ರೀತಿ ಹೊಸ ತಿರುವನ್ನ ಪಡ್ಕೊಳ್ಳುವಂತ ಸಾಧ್ಯತೆ ಇರುತ್ತೆ? ಸುನಿಲ್.
ಖಂಡಿತ ಪ್ರಮೋದ್, ಲೋಕಸಭಾ ಚುನಾವಣೆಯ ಇನ್ನೇನು ಎರಡು ಮೂರು ತಿಂಗಳು ಮಾತ್ರ ಬಾಕಿ ಇರುವಂತದ್ದು. ಈ ಒಂದು ಸಂದರ್ಭದಲ್ಲಿ ಜಾತಿ ಜನಗಣತಿಯ ವಿಚಾರ ಎಂದೇ ರಾಜ್ಯ ರಾಜಕೀಯದಲ್ಲಿ ಏನಾದರೂ ಒಂದು ವರದಿಯನ್ನು ಸ್ವೀಕಾರವಂತ ಸಲ್ಲಿಕೆ ಏನಾರಾದ್ರೆ ಒಂದು ರೀತಿಯಾಗಿ ಹೊಸ ಸಂಚಲನ, ಬೇರೆ ಬೇರೆ ರೀತಿಯಾದ ಒಂದು ಹೊಸ ಕಿಡಿಯನ್ನು ಹತ್ತಿಸುವಂತ ಸಾಧ್ಯತೆಗಳು ಕೂಡ ದಟ್ಟವಾಗಿದೆ. ಯಾಕೆಂದ್ರೆ ಜಾತಿ ಜನಗಣತಿಯ ವಿಚಾರವಾಗಿ ನಿರಂತರವಾಗಿ ಈಗಾಗಲೇ ಪ್ರಬಲ ಸಮುದಾಯಗಳು ಕಳೆದ ಎರಡು ಮೂರು ತಿಂಗಳಿಂದ ವಿರೋಧವನ್ನು ಕೂಡ ಮಾಡ್ಕೊಂಡು ಬರ್ತಾ ಇದ್ದಾವೆ. ಯಾವಾಗ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಬಂತು, ಈ ಒಂದು ಜಾತಿ ಜನಗಣತಿಯ ವಿಚಾರ ಮತ್ತೆ ಅದಕ್ಕೆ ಮರುಜೀವ ಬಂದಿತ್ತು. ಮುಖ್ಯಮಂತ್ರಿಗಳು ಖುದ್ದು ಸಿದ್ದರಾಮಯ್ಯ ಹೇಳಿದ್ರು, ನಾವು ಜಾತಿ ಜನಗಣತಿಯ ವರದಿಯನ್ನು ಸ್ವೀಕಾರ ಮಾಡ್ತೀವಿ ಅಂತ ಯಾವಾಗ ಹೇಳಿದ್ರು, ಅಲ್ಲಿಂದಲೂ ಕೂಡ ನಿರಂತರವಾಗಿ ಇಲ್ಲಿವರೆಗೂ ಕೂಡ ಈಗಾಗಲೇ ಸಾಕಷ್ಟು ಪರ ವಿರೋಧಗಳು ಕೂಡ ಕೇಳಿ ಬರ್ತಾ ಇರುವಂತದ್ದು. ಇನ್ನೇನು ಈ ಒಂದು ಒಂದಷ್ಟು ಮಾಹಿತಿಗಳ ಪ್ರಕಾರ ಈ ಒಂದು ಜನವರಿ ಅಂತ್ಯದೊಳಗಾಗಿ ಈ ಒಂದು ವರದಿಯನ್ನು ಸ್ವೀಕಾರ ಮಾಡಲಿಕ್ಕೆ ಸರ್ಕಾರ ಕೂಡ ಸಿದ್ಧವಾಗಿದೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿದೆ. ಅದೇ ರೀತಿಯಾಗಿ ಹಿಂದುಳಿದ ವರ್ಗಗಳ ಆಯೋಗ ಎಂದೇ ಇಪ್ಪತ್ತರ ಒಳಗಾಗಿ, ಅಂದ್ರೆ ಜನವರಿ ಇಪ್ಪತ್ತರ ಒಳಗಾಗಿ ಈ ಒಂದು ವರದಿಯನ್ನು ಸ್ವೀ ವರದಿಯನ್ನ ಸರ್ಕಾರಕ್ಕೆ ಸಲ್ಲಿಸಲಿಕ್ಕೆ ತಯಾರಿಯನ್ನು ಕೂಡ ಅಂತಿಮ ಹಂತದ ತಯಾರಿಯನ್ನು ಕೂಡ ಮಾಡಿಕೊಳ್ಳಿ ಮಾಹಿತಿ ಕೂಡ ಲಭ್ಯವಾಗಿರುವಂತು. ಯಾಕೆಂದ್ರೆ ಪ್ರಮುಖವಾಗಿ ಆಯೋಗದ ಅಧ್ಯಕ್ಷ ಅಂತ ಜಯಪ್ರಕಾಶ್ ಹೆಗಡೆ ಅವರ ಒಂದು ಅವರ ಒಂದು ಅವಧಿ ಕೂಡ ಅವಧಿ ಕೂಡ ಈ ಒಂದು ಜನವರಿ ಇಪ್ಪತ್ತೆರಡಕ್ಕೆ ಅಂತ್ಯವಾಗುತ್ತೆ. ಈ ಒಂದು ಸಂದರ್ಭ ಅವರ ಅವಧಿ ಅಂತ್ಯವಾಗುವ ಒಳಭಾಗ ಒಳಗಡೆಯಲ್ಲಿ ಈ ಒಂದು ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಕೆ ಮಾಡಲಿಕ್ಕೆ ಕೊನೆ ಹಂತ ತಯಾರಿ ಕೂಡ ನಡೀತಾ ಇದೆ. ಈ ಒಂದು ಹಿನ್ನೆಲೆಯಲ್ಲಿ ಒಂದು ಪಕ್ಷದ ವರದಿ ಏನಾದರೂ ಸಲ್ಲಿಕೆ ಆದ್ರೆ ಮತ್ತಷ್ಟು ರಾಜ್ಯ ರಾಜಕೀಯದಲ್ಲಿ ಸಂಚಲನಗಳಾಗ್ಬೋದು, ಮತ್ತೆ ಪ್ರಬಲ ಸಮುದಾಯಗಳು ಸರ್ಕಾರದ ವಿರುದ್ಧ ಮತ್ತಷ್ಟು ತಿರುಗಿ ಬೀಳುವಂತ ಸಾಧ್ಯಗಳು ಸಾಧ್ಯತೆಗಳು ಕೂಡ ದಟ್ಟವಾಗಿರುವಂತದ್ದು. ಒಂದು ಕಡೆ ಸರ್ಕಾರಕ್ಕೆ ಒಂದು ರೀತಿ ಅಡ್ಡಕತ್ತರಿ ಸಿಗದಂಗೆ ಸಿಲುಕೊಂಡ ರೀತಿ ಆಗಿದೆ. ಒಂದು ಕಡೆ ಪ್ರಬಲ ಸಮುದಾಯಗಳು ಈ ಒಂದು ಜಾತಿ ಜನಗಣತಿಯನ್ನ ಬಿಡುಗಡೆ ಮಾಡಬಾರದು ಅಂತ ಒಂದು ಕಡೆ ಒತ್ತಾಯವನ್ನ ಮಾಡ್ತಾರೆ. ಅದೇ ರೀತಿಯಾಗಿ ಹಿಂದುಳಿದ ವರ್ಗಗಳು, ಶೋಷಿತ ವರ್ಗಗಳಿದೆ ಅಂದ್ರೆ ಅಲ್ಲಿನ ಸಮುದಾಯದ ನಾಯಕರಾಗ್ಬೋದು, ಮತ್ತೆ ಸಮುದಾಯದ ಮುಖಂಡಗಳಾಗ್ಬೋದು, ಶ್ರೀಗಳು ಕೂಡ ಈ ಒಂದು ವರದಿಯನ್ನ ಆದಷ್ಟು ಬೇಗ ನೀವು ಸಲ್ಲಿಕೆಯನ್ನ ಮಾಡಬೇಕಾಗುತ್ತೆ, ಜಾರಿಯನ್ನ ಮಾಡಬೇಕಾಗುತ್ತೆ ಅಂತ ಹೇಳಿ ಒಂದಷ್ಟು ಸರ್ಕಾರಕ್ಕೂ ಕೂಡ ಒತ್ತಡ ಹಾಕಿ ಮುಖ್ಯಮಂತ್ರಿಗಳು ಕೂಡ ಭೇಟಿ ಆಗ್ತಾ ಇದ್ದಾರೆ. ಈ ಒಂದು ಹಿನ್ನೆಲೆಯಲ್ಲಿ ಇಪ್ಪತ್ತೆರಡಕ್ಕೆ ಏನಾದ್ರೂ ಈ ಒಂದು ವರದಿಯನ್ನ ಸಲ್ಲಿಕೆ ಆದ್ರೆ ಇದನ್ನು ಸಾಕಷ್ಟು ರಾಜ್ಯ ರಾಜಕೀಯದ ಮೇಲೆ ಮತ್ತೆ ಮುಂದಿನ ಲೋಕಸಭಾ ಚುನಾವಣೆಯ ಮೇಲೂ ಕೂಡ ಪ್ರಭಾವ ಬೀರುವಂತ ಸಾಧ್ಯತೆಗಳು ದಟ್ಟವಾಗಿದೆ. ಯಾಕೆಂದ್ರೆ ಪ್ರಬಲ ಸಮುದಾಯಗಳಾದಂಥ ಲಿಂಗಾಯತ ಮತ್ತು ಒಕ್ಕಲಿಗ ಸಮುದಾಯಗಳು, ಒಂದಷ್ಟು ಒಕ್ಕಲಿಗರ ಸಮುದಾಯದ ಶಾಸಕರಾಗ್ಬೋದು ಮತ್ತೆ ಮಂತ್ರಿಗಳಾಗ್ಬೋದು, ಈಗಿನ ಕಾಂಗ್ರೆಸ್ ಸರ್ಕಾರದ ಅವರೆಲ್ಲರೂ ಕೂಡ ಜನಗಣತಿಯ ವಿಚಾರವಾಗಿ ವಿರೋಧವಾಗಿ ಸಹಿ ಸಂಗ್ರಹ ಕೂಡ ಆಗಿದೆ. ಆ ಒಂದು ಹಿನ್ನೆಲೆಯಲ್ಲಿ ಈ ಒಂದು ಒಂದಷ್ಟು ವರದಿ ಸಲ್ಲಿಕೆ ಆದ್ರೆ ಬೇರೆ ಬೇರೆ ರೀತಿಯಾದ ಪರಿಣಾಮಗಳಾಗ್ಬೋದು ಮತ್ತೆ ಬೇರೆ ಬೇರೆ ಆಯಾಮವನ್ನು ಪಡೆದುಕೊಳ್ಳುವಂತ ಸಾಧ್ಯತೆ ಕೂಡ ದಟ್ಟವಾಗಿರುವಂತದ್ದು.
ಓಕೆ,
ಇದನ್ನು ಸರ್ಕಾರ ಯಾವ ರೀತಿಯಾಗಿ ನೋಡುತ್ತೆ, ಇದನ್ನು ಯಾವ ರೀತಿಯಾಗಿ ಬ್ಯಾಲೆನ್ಸ್ ಮಾಡುತ್ತೆ ಅಂತ ಕಾದ್ ನೋಡಬೇಕಾಗಿದೆ. ಆ ಒಂದು ಹಿನ್ನೆಲೆಯಲ್ಲಿ ಒಂದು ಈ ತಿಂಗಳ ಅಂತ್ಯದಾಗಿ ಇಲ್ಲಾಂದ್ರೆ ಇಪ್ಪತ್ತೆರಡರ ಒಳಗಾಗಿ, ಜನವರಿ ಇಪ್ಪತ್ತೆರಡರ ಒಳಗಾಗಿ ವರದಿ ಸಲ್ಲಿಕೆ ಮತ್ತೆ ಸ್ವೀಕಾರಕ್ಕೆ ಸಕಲ ಸಿದ್ಧತೆಗಳು ಕೂಡ ಆಗಿದೆ ಅಂತ ಮಾಹಿತಿ ಕೂಡ ಲಭ್ಯವಾಗಿತ್ತಿರುವಂತದ್ದು. ಪ್ರಮೋದ್.
Thank you Sunil ಎಲ್ಲ ಮಾಹಿತಿಗಾಗಿ.